So hi hello friends, welcome back to the channel. So ನಾನು ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಮಗಳ ಬರ್ಡೇಗೆ ಏನೆಲ್ಲ ಗಿಫ್ಟ್ ಬಂದಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಲ್ರೆಡಿ ಇಲ್ದೆಲ್ಲ ಸೆಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಮಗಳು ಟ್ರೈಪೋಡ್ನ ಈ ರೀತಿ ಎಳಿತಾ ಇರ್ತಾಳೆ, ಕೆಳಗಡೆನೇ ಕೂತಿದ್ದಾಳೆ. ಸಾಧ್ಯ ಆದಷ್ಟು ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ಬಂದುಬಿಟ್ಟು ಈ ರೀತಿ ಬ್ಯಾಂಗಲ್ಸ್, ಇದು ಗಿಫ್ಟ್ ಕೊಟ್ಟಿದ್ದು. ಹಾಗೆ ಬ್ಲೂ ಕಲರ್ ಬ್ಯಾಂಗಲ್ಸ್ ಕೂಡ ಕೊಟ್ಟಿದ್ದಾರೆ, ಮಕ್ಕಳೇ ಕೊಟ್ಟಿರುವಂಥದ್ದು. ಸೊ ಇದು ಕೂಡ. ಸೊ ಇದಿಷ್ಟು ಬ್ಯಾಂಗಲ್ಸ್ ಆಯಿತು. ಡ್ರೆಸ್ಗಳನ್ನು ತೋರಿಸ್ಬಿಡ್ತೀನಿ. ಏ ಮುಟ್ಟುಗಾಗ ಆಯತ್ತ ಆಯತ್ತದ. ಒಂದು ಕ್ಯೂಟ್ ಆಗಿರೋ ಡ್ರೆಸ್ ಇದು, ಫ್ರಾಕ್. ಸೊ ತುಂಬ ಕ್ಯೂಟ್ ಆಗಿದೆ. ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗಳು ಸೌಂಡ್ ಮಾಡ್ತಾ ಇದ್ದಾಳೆ. ಸೊ ಇದಕ್ಕೆ ಬಟರ್ಫ್ಲೈ ಡ್ರೆಸ್ ಇದು. ಸೊ ಈ ರೀತಿ ಬಟರ್ಫ್ಲೈ ಕೂಡ ಇದೆ. ಸೊ ಇದು ಒಂದು ಸೆಟ್ ಬಂದಿತ್ತು, ಇದನ್ನು ಕೂಡ ಗಿಫ್ಟ್ ಮಾಡಿರುವಂಥದ್ದು. ತಗೋ, ಅವಳು ಆವಾಗಲಿಂದ ಬಟರ್ಫ್ಲೈ ನೋಡ್ತಾ ಇದ್ಲು, ಅವಳಿಗೆ ಕೊಟ್ಬಿಟ್ಟೆ. ನೆಕ್ಸ್ಟ್ ಇದಿಷ್ಟು ಡ್ರೆಸ್ ಗಿಫ್ಟ್ ಬಂದಿರುವಂಥದ್ದು. ಸೊ ಇದು ಕೇಕ್ ಕಟಿಂಗ್ ಮಾಡುವಾಗ ಹಾಕ್ಕೊಂಡಿರುವಂಥದ್ದು. ತುಂಬ ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಿದೆ. ಸೊ ಅವಳಿಗೆ ಈ ಕಲರ್ ಒಪ್ಪುತ್ತೆ ಕೂಡ. ಸೊ ಇಲ್ಲಿ ಎರಡು ಫ್ಲವರ್ ಬಂದಿದೆ. ಬಿಡೆ ಅದು ತಗೋ ಮಗ. ಸೊ ಒಂದು ಕಡೆಯಿಂದ ಅವಳು ಎಳಿತಾನೇ ಇದ್ದಾಳೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಕಲರ್ಫುಲ್ ಫ್ರಾಕ್ ಇದು. ಸೊ ಇದು ಕ್ಲಾತ್ ತುಂಬ ಸಾಫ್ಟ್ ಇದೆ. ಅವಾಗ ತೋರಿಸಿದ್ದು ಸ್ವಲ್ಪ ಹಾರ್ಡಿದೆ. ಸೊ ಈ ರೀತಿಯಾಗಿ ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿ ಸೆಟ್ಟನ್ನು ಕೊಟ್ಟಿದ್ದಾರೆ. ಫ್ರಾಕ್ ಹಾಗೆ ಪ್ಯಾಂಟ್ ಕೂಡ ಬಂದಿದೆ. ಅದಕ್ಕೆ ಏನಂತಾರೆ ಅಂತ ನಂಗೆ ಗೊತ್ತಿಲ್ಲ. ಕಾಟನ್ ಇದು, ಪ್ಯೂರ್ ಕಾಟನ್ ಇದೆ, ತುಂಬ ಸಾಫ್ಟ್ ಇದೆ. ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಈ ಕ್ಲಾತು ಕೂಡ ತುಂಬ ಚೆನ್ನಾಗಿದೆ. ಇದು ಬ್ಲೂ ಕಲರ್ ಕಾಣಿಸ್ತಿದೆ, ಆದರೆ ಇಲ್ಲಿ green colour, light green colour ಇದು ತುಂಬ ಚೆನ್ನಾಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಕ್ಯೂಟಾಗಿದೆ. ಮಕ್ಕಳ ಡ್ರೆಸ್ ಎಲ್ಲ ನಮಗೆಲ್ಲ ಆಗೋದಾದರೆ ನಾನೇ ಹಾಕ್ಕೊಳ್ತಿದ್ದೆ ಇದನ್ನೆಲ್ಲ, ಅಷ್ಟು ಚೆನ್ನಾಗಿದೆ. ಲೇಯರ್ ಲೇಯರ್ ಬಂದಿದೆ. ಸೊ ಈ ರೀತಿಯಾಗಿ ಸಾಫ್ಟ್ ಕ್ಲಾತ್ ಇದೆ ಫುಲ್. ಇಲ್ಲಿ ಇಷ್ಟೇ ಡ್ರೆಸ್ ಬರ್ಡೇಗೆ ಬಂದಿರುವಂಥದ್ದು. ಅವಳಿಗೆ ಇನ್ನೂ ಹಾಕದೇ ಇರೋ ಡ್ರೆಸ್. ಏ ಬೀಳುತ್ತನ್ನಲ್ಲ, ಯಾಕೆ ಮಗ? ಒಂದು ಇದು ತೊಟ್ಲಿ ಹಾಕುವಾಗ ಪಕ್ಕದ ಮನೆಯವರು ಗಿಫ್ಟ್ ಕೊಟ್ಟಿದ್ದು ಈ ಪ್ಯಾಂಟ್ ಹಾಗೆ ಈ ಟಾಪ್ನ ಇನ್ನೂ ವೇರ್ ಮಾಡಿಲ್ಲ, ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ದಾರೆ. ಈ ವರ್ಷ ಆಗ್ಬೋದು ಇವಳಿಗೆ. ಹಾಗೆ ಇದು ನನ್ನ ಫ್ರೆಂಡ್ ಕೊಟ್ಟಿರುವಂಥದ್ದು. ಈ ಸ್ಕರ್ಟ್ ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಟೂ ಲೇಯರ್ ಬಂದಿದೆ, ಸೊ ಸಾಫ್ಟ್ ಇದೆ. ಹಾಗೆ ತುಂಬ ಚಾಕ್ಲೇಟ್ಗಳೆಲ್ಲ ಬಂದಿತ್ತು, ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಕೆಲವುದೆಲ್ಲ ಹೊಟ್ಟೆ ಒಳಗಿದೆ. ಒನ್ ವೀಕ್ ಆಯಿತು ಬರ್ಡೇ ಆಗಿ, ಈಗ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಹೆಲ್ತ್ ಇಶ್ಯೂಸ್ ಆಗಿತ್ತು, ಶೀತ, ಮಾಮೂಲಿ ಶೀತ, ಕೆಮ್ಮು ಕೆಮ್ಮು ಜ್ವರ ಹೀಗೆ. ಈ ಡ್ರೆಸ್ಸಲ್ಲಿ ಫಾಲ್ಟ್ ಏನಂದರೆ ಈ ಶಿಮ್ಮರಿ ಶಿಮ್ಮರಿ ಇರೋದು ಜಾರ್ಕೊಂಡು ಹೋಗ್ತಾನೇ ಇದೆ, ಮನೆ ತುಂಬ ಹರಡ್ಬಿಟ್ಟಿದೆ. ಈಗ ಒಂದು ಐದು ನಿಮಿಷದಲ್ಲೇ ಈ ರೀತಿಯಾಗಿದೆ. ಅವತ್ತು ಬರ್ಡೇ ದಿನ ಅಂತೂ ನೋಡಲೇಬೇಡಿ. ಸೊ ಇದೊಂದು ಗಿಫ್ಟನ್ನು ತೋರಿಸೋದು ಮರ್ತುಬಿಟ್ಟೆ.
So much. ಎರಡು ಪುಟಾಣಿ ಜೇಬ್ ಕೂಡ ಇದೆ. ಇದು ಎರಡು ಮೂರು ವರ್ಷ ಬಿಟ್ಟು ಯೂಸ್ ಮಾಡಲಿಕ್ಕೇನು ಅಷ್ಟು ದೊಡ್ಡದಿದೆ, ಚೆನ್ನಾಗಿದೆ. ಮಕ್ಕಳಿಗೆ ಬಟ್ಟೆಗಳನ್ನು ಕೊಡುವಾಗ ದೊಡ್ಡದು ಕೊಟ್ಟರು ಪರವಾಗಿಲ್ಲ, ಚಿಕ್ಕದು ಮಾತ್ರ ಕೊಡಬಾರ್ದು, ಯಾಕಂದರೆ ಯೂಸ್ ಆಗಲ್ಲ. ಹಾಗಾಗಿ ಇದನ್ನು ನನ್ನ ತಂಗಿ ಇಬ್ಬರು ತಗೊಬಂದು ಕೊಟ್ಟಿದ್ದು. ಸೊ ಗೋಲ್ಡ್ ಏನು ತೊಗೊಂಡೆ ಅಂತ ತೋರಿಸ್ತೀನಿ. ಸೊ ಮೊದಲಿಗೆ ಬಂದುಬಿಟ್ಟು ಸೊ ಈ ರೀತಿಯಾಗಿದೆ. ಇದು ಬಂದುಬಿಟ್ಟು ಎಂಟು ಗ್ರಾಮ್ ಇದೆ. ನಾವು ಮೊದಲಿಂದನೇ ಸೇವಿಂಗ್ ಮಾಡಿಬಿಟ್ಟು ತೊಗೊಂಡಿರುವಂಥದ್ದು. ಯಾವ ರೀತಿ ಸೇವಿಂಗ್ ಎಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗೆ ಸುಮ್ಮನೆ ಹೇಳಿದೆ ಅಷ್ಟೆ. ಸೊ ಇದು ಬಿಟ್ಟರೆ ಈ ರೀತಿ ಪುಟಾಣಿ ಇಯರಿಂಗ್ಸ್ನ ತೊಗೊಂಡ್ವಿ. ತುಂಬ ಚೆನ್ನಾಗಿದೆ. ಒಂದೇ ಸ್ಟೋನ್ ಇದೆ, ಕೆಳಗಡೆ ಜುಮ್ಕ ಥರ ಬಂದಿದೆ. ಸೊ ಇದೊಂದು ತೊಗೊಂಡ್ವಿ. ಹಾಗೆ ಇದು ಗಿಫ್ಟ್ ಬಂದಿರುವಂಥದ್ದು. ಸೊ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇಲ್ಲ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ನನ್ನ ಮಗಳು ಕೆಮ್ಮಿಸ್ತಿದ್ದಾಳೆ, ಯಾಕಂದರೆ ಬರ್ಡೇ ನೆಕ್ಸ್ಟ್ ದಿನದಿಂದನೇ ಸ್ಟಾರ್ಟ್ ಆಗಿತ್ತು. ಶೀತ, ಕೆಮ್ಮ, ಜ್ವರ ಅವಳಿಗೆ ಆದ ತಕ್ಷಣ ನನ್ನ ಹಸ್ಬೆಂಡ್ಗೆ, ನನಗೆ. ಸೊ ಒನ್ ವೀಕಿಂದ ಇದೇ ಆಗ್ತಾಯಿದೆ.